ಪರಪುರುಷನ ಸಹವಾಸದಿಂದ ಮನಸ್ಸು ಕೆಡುತ್ತಿದ್ದರೆ ಅಥವಾ ನೀವು ಪರಪುರುಷನನ್ನು ಬಯಸುತ್ತಿದ್ದರೆ, ಅವರ ಜೊತೆಯಲ್ಲಿ ಮಾತನಾಡಲು ಹಿಂಜರಿಕೆಯಾಗುತ್ತಿದ್ದರೆ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಮಾಡಿ. ಹಾಗೂ ನಿಮ್ಮ ಜೀವನದ ಇಂತಹ ಸಮಸ್ಯೆಗಳು ಇದ್ದರೆ ನಮಗೆ ಕರೆ ಮಾಡಿ ಪರಿಹಾರವನ್ನು ಸೂಚಿಸುತ್ತೇವೆ. ಮನೆಯಲ್ಲಿ ಪ್ರೀತಿ ಬಾಂಧವ್ಯ ಕಡಿಮೆಯಾಗುತ್ತಿದ್ದರೆ ಪರಪುರುಷನ ಸಹವಾಸ ಬಯಸುವುದು ಸಾಮಾನ್ಯವಾಗಿ ನೋಡಬಹುದು. ಆದರೆ ಕೆಲವು ಸ್ತ್ರೀಯರಿಗೆ ಪರಪುರುಷನನ್ನು ನೋಡಿದರೆ ತಪ್ಪು ಭಾವನೆ ಕಾಡುತ್ತದೆ. ನಿಜವಾದ ಮನಸ್ಸಿನಿಂದ ನೋಡಿದರೆ ಯಾವುದೂ ತಪ್ಪಲ್ಲ. ಮನೆಯವರ ಪ್ರೀತಿಯಿಂದ ವಂಚಿತಳಾದ ಯಾವುದೇ ಸ್ತ್ರೀಯು ಪರಪುರುಷನನ್ನು ಬಯಸುವ ಮೊದಲು ತುಂಬ ಯೋಚಿಸಿಯೇ ಈ ಕೆಲಸ ಮಾಡಿರುತ್ತಾರೆ. ಇಷ್ಟಪಟ್ಟ ವ್ಯಕ್ತಿಯನ್ನು ಪಡೆಯಬೇಕು ಅಂದರೆ ಒಂದು ಕೋಳಿ ಮೊಟ್ಟೆಯನ್ನು ನಿಮ್ಮ ಹೆಸರು ಮತ್ತು ನಿಮ್ಮ ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. 3 ಬಾರಿ ಅವರನ್ನು ಹೆಸರನ್ನು ಹೇಳುತ್ತಾ ಮಂತ್ರ ಪಠಿಸಿ ವಶಂ ಸುವಾಹ ಅಂತ ಹೇಳಬೇಕು. ಕೆಲವು ವಸ್ತುಗಳನ್ನು ಕುಡಿಕೆಯಲ್ಲಿ ಮಂತ್ರಿಸಿ ಕೊಡುತ್ತೇವೆ, ಅದನ್ನು ಇಟ್ಟು ಪೂಜೆ ಮಾಡಿ. ಆಮೇಲೆ ಅವರು ನೀವು ಹೇಳಿದ ಹಾಗೆ ಕೇಳುವಂತೆ ಏನು ಮಾಡಬೇಕು ಅಂತ ತಿಳಿಸಿಕೊಡುತ್ತೇವೆ. ನಮಗೆ ಒಂದು ಕರೆ ಮಾಡಿ.